ಖರ್ಗೆ ಅವರು ಏನು ಸರ್ಟಿಫಿಕೇಟ್ ಕೊಡ್ತಾರ, ಯಾರು ಇರ್ತಾರೆ ಯಾರಿಲ್ಲ ಅಂತ. ನಮ್ಮ ಪಕ್ಷದಲ್ಲಿ ಇವತ್ತು ಅವರು ರಾಜ್ಯ ಅಧ್ಯಕ್ಷರಿದ್ದಾರೆ, ಅವರ ನೇತೃತ್ವದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಕೂಡ ಆಗಿದೆ. ಹೀಗಾಗಿ ಸಹಜವಾಗಿ ಅವ್ರು ಮುಂದುವರಿತಾರೆ, ಪ್ರಶ್ನೆ ಅದಲ್ಲ. ಪ್ರಶ್ನೆ ಇವತ್ತು ಆಡಳಿತ ಪಕ್ಷದಲ್ಲಿ ಏನಾಗ್ತಾ ಇರೋದು ಬಹಳ ಮುಖ್ಯ. ಅವ್ರ ಆಡಳಿತ ಪಕ್ಷ ಇದ್ದಲ್ಲ, ಯಾಕಂದ್ರೆ ರಾಜ್ಯದ ಜನತೆಗೆ ನೇರವಾಗಿ ಸಂಬಂಧ ಇರುವಂಥದ್ದು ಸರ್ಕಾರ. ಆಡಳಿತ ಪಕ್ಷದಲ್ಲಿ ಈ ತರ ಒಂದು ಸಮರ ಇದ್ದಾಗ ಯಾವ ರೀತಿ ಆಡಳಿತ ಕೊಡಕ್ಕೆ ಸಾಧ್ಯ? ಈಗ ಒಂದು ವರ್ಷ ಮುಗಿಸಿದ್ದಾರೆ. ನೀವೇ ಹೇಳಿ, ಕಲ್ಯಾಣ ಕರ್ನಾಟಕಕ್ಕೆ ಏನಾದ್ರೂ ಒಂದು ವರ್ಷದಲ್ಲಿ ಕೆಲಸಗಳನ್ನ ಪ್ರಾರಂಭ ಮಾಡಿದಾರ? ನಾವು ಇಟ್ಟಂತ ಐದು ಸಾವಿರ ಕೋಟಿ ಕೂಡ, ನಮ್ಮ ಮೊದಲು ಬಿಟ್ಟು ಮೂರು ಸಾವಿರ ಕೋಟಿ ಕೂಡ ಇನ್ನೂ ಪೂರ್ಣ ಖರ್ಚು ಮಾಡಿಲ್ಲ ಅವರು. ನಾನಿದ್ದಾಗಲೇ ಟೆಂಡರ್ ಮಾಡಿ ಎಲ್ಲ ಮಾಡಿದಂಥ ಕೆಲಸಗಳನ್ನ ಪೂರ್ತಿ ಮಾಡಿಲ್ಲ. ಅದಕ್ಕೆ ಇವತ್ತು ಬಿಲ್ ಕೊಡಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ. ಯಾವುದೋ ಇಪ್ಪತ್ತ ಒಂದು ಇಪ್ಪತ್ತೆರಡರದ್ದು ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಮೂರು ಸಾವಿರ ಐದು ಸಾವಿರ ಕೋಟಿ ಇಟ್ಟಿದ್ವಿ, ಅದನ್ನು ಮಾಡಲಿಲ್ಲ ಅವರು. ತಮ್ಮ ಬಜೆಟಲ್ಲಿ ಐದು ಸಾವಿರ ಅಂತ ಡಿಕ್ಲೇರ್ ಮಾಡಿದ್ರು. ಅದು ಇವತ್ತವರೆಗೂ ಕೆಲಸಗಳು ಪ್ರಾರಂಭ ಆಗಿಲ್ಲ, ರಿಕ್ರೂಟ್ಮೆಂಟ್ ಆಗಿಲ್ಲ. ಕಲ್ಯಾಣ ಕರ್ನಾಟಕವನ್ನ ಈ ಸರ್ಕಾರ ಈ ಒಂದು ವರ್ಷದ ಆಡಳಿತದಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಸಂಪೂ ಎಲ್ಲ ರಂಗದಲ್ಲೂ ನಿರ್ಲಕ್ಷ್ಯ ಮಾಡಿದೆ. ಅಲ್ಲಿ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಇದೇ ಇಲ್ಲೋ, ಅಸ್ತಿತ್ವಕ್ಕೆ ಇದೇ ಇಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಕರ್ನಾಟಕದ ಆಡಳಿತ ನಡೀತಾ ಇದೆ. ಮುಖ್ಯಮಂತ್ರಿಗಳು ಒಂದು ರಿವ್ಯೂ ಮಾಡಿಲ್ಲ, ಕೆಲಸ ಕಾರ್ಯಗಳು ಏನಾಗಿದೆ ಅಂತ ಕೇಳಿಲ್ಲ, ಅಧಿಕಾರಿಗಳ ಸಭೆ ಆಗಿಲ್ಲ, ಶಾಸಕರ ಸಭೆ ಆಗಿಲ್ಲ, ಬಜೆಟ್ ಇಂಪ್ಲಿಮೆಂಟೇಷನ್ ಒಂದು ವರ್ಷ ಮುಗಿದೋಯ್ತು, ಏನಾಗಿದೆ ಅಂತ ಕೇಳಿಲ್ಲ.